ಜನರಿಗೆಲ್ಲ ಗೊತ್ತಾಗ್ಬೇಕು ಏನ್ ನಡ್ತದೆ ಎಲ್ಲೆಲ್ಲಿ ಸಗಣಿ ತಯಾರಾಗ್ತದೆ ಎಲ್ಲೆಲ್ಲಿ ಸಗಣಿ ತಿನ್ನೋಂತರಿದ್ದಾರೆ ಎಲ್ಲೆಲ್ಲಿ ಸಗಣಿ ಅಂತ ತಾವು ತಿನ್ಕೊಂಡು ಬೇರೆಯವರು ಹೊರಸೋರ್ ಇದ್ದಾರೆ ಇದೆಲ್ಲ ಗೊತ್ತಾಗ್ಬೇಕಾಗ್ತದೆ ಇಲ್ಲಪ್ಪ ಅಂದ್ರೆ ಕ್ಲೀನ್ ಆಗಲ್ಲ ಸಿಸ್ಟೆಮ್ ಸಂಬಡಿ ಶುಡ್ ಡೂ ದಿ ವೇರ್ ಬಿಗಿನ್ ಇವುಲ್ಲ ಈ ಬುಳಗಿ ನುಂಗಿಯೋದ್ರಿಂದ ಸರಿ ಆಗಲ್ಲ ಇದೆಲ್ಲ ಇದಕ್ಕೊಂದು ನಾಲ್ಕಾರು ತಲೆಗಳು ಬೀಳ್ಬೇಕು ಅವಾಗ ಏನಾದ್ರೂ ಉಪಯೋಗ ಆಗ್ತದೆ ಇದನ್ನು ಅಷ್ಟು ಪಬ್ಲಿಕ್ ಈಗ ನಾವು ರಿಲೇ ಮಾಡಿಬಿಡ್ತೀವಿ ಏನ್ ನಡೆದಿದೆ ಗವರ್ಮೆಂಟ್ ಎಲ್ಲೆಲ್ಲಿ ಏನು ಕೋರ್ಟ್ ನಲ್ಲಿ ನೋಡಿ ನಾವು ಓಪನ್ ಹೌದಾ ಎಲ್ಲರೂ ನೋಡ್ಬೋದು ನಾವು ನಾವೇನ್ ಕೆಲಸ ಮಾಡ್ತೀವಿ ನಾವೇನ್ ಮಾತಾಡ್ತೀವಿ ಹೌದಾ ಎಲ್ಲರೂ ನೋಡ್ತಾರೆ ನೀವೇನ್ ಕೆಲಸ ಮಾಡ್ತೀವಿ ನಿಮ್ಮನ್ನು ನೋಡ್ತಾರೆ ಹಂಗೆ ಕೆ ಪಿ ಎಸ್ಸಿಲ್ಲಿ ಏನೇನ್ ನಡೆದಿದೆ ನಿಮ್ಮ ಮತ್ ನೀವೇ ಕೊಟ್ಟಿದ್ದೀರಿ ನಾವೇನ್ ಜನರೇಟ್ ಮಾಡಿಲ್ಲ ನಿಮ್ಮಲ್ಲಿಂದ ಹುಟ್ಟಿದಂತ ಡಾಕ್ಯುಮೆಂಟ್ ಪೆನ್ ಡ್ರೈವ್ ನಿಮ್ ನಿಮ್ಗೆ ಎಲ್ಲ ಇಡೀ ಮಾರ್ಕೆಟ್ ಪ್ಲೇಸ್ ಪ್ಲೇಸ್ನಾಗೆಲ್ಲ ಒಂದೊಂದ್ ಕಡೆ ಒಂದೊಂದು ಟಿವಿ ಹಾಕಿ ಪಬ್ಲಿಷ್ ಮಾಡ್ಬೇಕು ಅಂತ ಆರ್ಡರ್ ಮಾಡ್ತೀವಿ ಮಾಡ್ಬೋದು ನಾವು ಹಂಗಾಗಿ ಎಲ್ಲಾ ಕಡೆ ಎಲ್ಲಾ ಕಡೆ ಕೆಟ್ಟ ಜನ ಇದ್ದಾರೆ ಆದ್ರೆ ಎಲ್ಲಾ ಕಡೆ ಒಳ್ಳೆಯವರು ಇದ್ದಾರೆ ಕೆಲಸ ರೀ ಏನಾಗಿ ಬಿಡ್ತದೆ ಕೆಟ್ಟ ಜನರು ಒಳ್ಳೆಯವರಿಗೆ ಮುಖಕ್ಕೆ ಹಚ್ಚಿ ಹಚ್ಚಿಬಿಡ್ತಾರೆ ಇದೆಲ್ಲಾ ಸಮಸ್ಯೆ ಇದಾವೆ ಇದು ಎಲ್ಲಾ ಕಡೆ ಇದೆ ಹಂಗಾಗಿ ನಾವು ಬಹಳ ಹುಷಾರಿಂದ ಹೋಗ್ಬೇಕು ಇದನ್ನ ಹಂಗೆ ಬಿಡಲ್ಲ ನಾವು

ಸನ್ಲೈಟ್ ಇಸ್ ದ ಬೆಸ್ಟ್ ಡಿಟರ್ಜೆಂಟ್ ಲೆಟ್ ಪೀಪಲ್ ಪೀಪಲ್ ನೋ ನೋ ಶುಡ್ ವಾಟ್ ಈಸ್ ಡಿಟರ್ಜೆ ಹೂ ಆರ್ ವರ್ಕಿಂಗ್ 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 ಆರ್ ಆರ್ ನಾಟ್ ಹೌ ದೇ ಲೆಟ್ ಪೀಪಲ್ ಬೇರೆ ಸಿಸ್ಟಮ್ ಇಲ್ಲ ಏನ ಬೇರೆ ಸಿಸ್ಟಮ್ ವರ್ಕ್ ಆಗಲ್ಲ ಆಮೇಲೆ ಹಿಂಗೆಲ್ಲ ಅನ್ಸಿ ಬಿಟ್ರೆ ಯಾವ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಈ ದೇಶದಲ್ಲಿ ಉಳಿತಾರೆ ಅವ್ರು ಬಿಟ್ಟು ಹೋಗಿಬಿಡ್ತಾರೆ ನೋಡಿ ಎಲ್ಲ ಮೆರಿಟ್ ಎಲ್ಲೆಲ್ಲಿ ಮೆರಿಟ್ ವಿಜೃಂಭಿಸಿದೆ ಅಲ್ಲಲ್ಲೆಲ್ಲ ದೇಶಕ್ಕೆ ಉಪಯೋಗ ಆಗಿದೆ ಅಂಬೇಡ್ಕರ್ ಅಂಬೇಡ್ಕರ್ಜಿ ಮೆರಿಟೋರಿಯಸ್ ಇದ್ರು ಒಳ್ಳೆ ಕಾನ್ಸ್ಟಿಟ್ಯೂಷನ್ ಒಬ್ಬ ವಿಶ್ವೇಶ್ವರಯ್ಯ ಇದ್ದದಕ್ಕೆ ಲಕ್ಷ ಲಕ್ಷ ಎಕರೆ ಇರಿಗೇಷನ್ ಆಯ್ತು ಡ್ಯಾಮ್ಗಳು ತಯಾರು ಐರ್ ಅನ್ ಸ್ಟೀಲ್ ಫ್ಯಾಕ್ಟರಿ ಆಯ್ತು ಸೆಂಚುರಿ ಕ್ಲಬ್ ಆಯ್ತು ಮೈಸೂರು ಬ್ಯಾಂಕ್ ಆಯ್ತು ಇರಿಗೇಷನ್ ಫೆಸಿಲಿಟೀಸ್ ಆಯ್ತು ಹೆಲ್ತ್ ಫೆಸಿಲಿಟೀಸ್ ಆಯ್ತು ಒಂದು ಬ್ರೈನ್ ಸಿಂಗಲ್ ಬ್ರೈನ್ ಆ ರೀತಿ ಒಬ್ಬ ಒಬ್ಬ ಕೆಂಪೇಗೌಡ ಬಿಲ್ಡ್ ಮಾಡಿದ್ದು ಬೆಂಗಳೂರನ್ನ ಒಂದು ಬ್ರೇನ್ ವಿತ್ ಗುಡ್ ಹಾರ್ಟ್ ಎಲ್ಲಾ ಕಟ್ ಜನರನ್ನು ಅಷ್ಟು ಎಲ್ಲ ಕೊಳಚೆ ನೀರು ಅಷ್ಟು ಇಲ್ಲಿ ಬಂದ್ಬಿಟ್ರೆ ಮುಂದೆ ಕೆಲಸ ಮಾಡೋದು ಹೆಂಗೆ ಜನರ ಗತಿ ಏನು ಕಾಮನ್ ಮ್ಯಾನ್ ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಕೆಲಸ ಆಗೋದು ಹೆಂಗೆ ಆನ್ ಟ್ವೆಂಟಿ ಫೋರ್ತ್ ಜೂನ್ ಟ್ವೆಂಟಿ ಟ್ವೆಂಟಿ ವೈ ದಿ ಕೆ ಪಿ ಎಸ್ ಸಿ ಫೈನಲೈಸ್ಡ್ ದ ಲಿಸ್ಟ್ still inquiry is going on correct. three member committee is being is looking into why government did not ask why did you send this before inquiry is completed correct and that's the question here. what is the three member committee malos were disbanded on 4th march 2024 subsequently a five member committee was constituted ah, then uh, it the, is a larger reason larger why re government did not send it back saying that ಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಅಪಾಯಿಂಟ್ಮೆಂಟ್ ಆದ್ರೂ ಏನು ಅಮಿಷ ಇಲ್ಲದಂಗಲ್ಲ the the. better of I will yes. not come to the petition, sequence of events, Manoj. Your Lordship, may see, appointment notification is given on 25th June. Correct. They approached this court on 10th February. Our That's our system. System. That's right. why I don't yes. want to go into, the, uh, I understand where we are, uh, yet my house is in order, I have to get my house in order. But we want to tell you one thing, the Constituent Assembly debates relating to grant of constitutional status to the mm -hmm. state uh, <coughs> public service commissions and central public service commission. Mm -hmm. how that was under the government of india act 1935, government of india act 1990. Mm -hmm. how they were. why baba sai made all this change? just see the. i'll, go through, I'll go through that. i'll go through that. Yeah. Mm -hmm. what is the object? ವಿಲ್ ನಾಟ್ ಬಜ್ ಟು ಪೊಲಿಟಿಕಲ್ ಪ್ರೆಷರ್ ಹೂ ವಿಲ್ ನಾಟ್ ಬಜ್ ಟು ಸಚ್ ಅದರ್ ಪ್ರೆಷರ್ಸ್ ಆ ರೀತಿ ಇದ್ದಂತ ನಾವು ಬೇಕು ಅನ್ನೋದಕ್ಕೆ ನಾವು ಆ ರೀತಿ ಮಾಡ್ಕೊಂಡಿವಿಕ್ಟ್ ಎಟ್ಲೀಸ್ಟ್ ಒಂದು ನೂರ ಅಪಾಯಿಂಟ್ಮೆಂಟ್ ನಲ್ಲಿ ಒಂದು ಐವತ್ತು ಬ್ಯಾಡಪ್ಪ ಒಂದು ಮೂವತ್ತು ಅಪಾಯಿಂಟ್ಮೆಂಟ್ ಆದ್ರೂ ಜನರಿಗೆ ಅನ್ಸ್ಬೇಕಲ್ಲ ಎಲ್ಲಿಲ್ಲ

ಲಾಯರ್ಸ್ ಬಗ್ಗೆ ಅಂದ್ರೆ ಆ ಮಾರ್ನಿಂಗು ಒಂದ್ ಸ್ವಲ್ಪ ಸತ್ಯ ಮಾತಾಡ್ತಿರ್ತಾರೆ ಇನ್ನು ಮನಸ್ಸು ಈಗ ಒಬ್ಬ ಬಾಳೆ ಕುಂದರಿ ಇರೋದಕ್ಕೆ ನಮ್ಗೆ ಎಷ್ಟು ರಿವರ್ ವಾಟರ್ ಡಿಸ್ಪ್ಯೂಟ್ ಅಲ್ಲಿ ಎಷ್ಟು ಇನ್ಪುಟ್ ನಮಗೆ ಹ ಈಗ ಆ ರೀತಿ ಬರಂಗಿದ್ರೆ ಕೆಲ್ಸ ಆಗ್ತದೆ ದೇಶ ಉಳೀತದೆ ಇಲ್ಲಪ್ಪಾ ಅಂದ್ರೆ ನೂರಕ್ಕ ever up no the no feeling it, common man again yeah the big that is all being changed Your in fact is going to be placed this time or oh, the number of members is the highest in uh, India is in Karnataka 10 plus one more than up all an interview also we are cutting short we're getting only experts man. all that is being thought to be done so the external experts who are subject experts all that in fact I'll place it today after the thing. for next day referring I'll

ನೀವು ಬಹಳ ಬಹಳ ಸುಂದರವಾಗಿ ಮಾಡ್ರೆ ಮಾಡ್ತಾರೆ ಅಷ್ಟೇ ಅಷ್ಟು ಈಗ ನೋಡಿ ಎಲ್ಲಾ ಕಡೆ ಬಿಕಾಸ್ ಐ ಗೋನ್ ಕೀಪಿಂಗ್ ಐ ಐ ಐ ಐ ಐ ಗೋ ಟು ಮೆನಿ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿಗೆಲ್ಲ ಸ್ಪೀಚ್ ಕೀಚ್ ಹೋದಾಗ ನಮ್ಗೆ ಸ್ಟೂಡೆಂಟ್ಸ್ ಎಲ್ಲಾರು ಅಥವಾ ಆಡಿಯನ್ಸ್ ಪ್ರಶ್ನೆ ಕೇಳುವಾಗ ಬಹಳ ಮುಜುಗರ ಆಗ್ತದೆ ತುಂಬಾ ಮುಜುಗರ ಆಗ್ತದೆ ನಾವ್ ಹೆಚ್ಚಿಗೆ ಹೇಳಿಕ್ ಬರಲ್ಲ ಯಾಕಂದ್ರೆ ಎಲ್ಲ ಪಬ್ಲಿಕ್ ಎಲ್ಲ ನೋಡ್ತಿರ್ತಾರೆ ಹೌದಾ ಅಲ್ಲಿ ನಿಮ್ಗೂ ಸಮಸ್ಯೆ ಇದೆ ಇಲ್ಲ ಅಂತ ಹೇಳಲ್ಲ ಆದ್ರೆ ನಿಮ್ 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 ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಲಿಕ್ಕೆ ಆಗ್ತದೆ ನಾವು ಹೆಸರು ಹೇಳಲ್ಲ ಕೆಲವು ರಾಜ್ಯಗಳಲ್ಲಿ ನಾವ್ ಹೆಸರು ಹೇಳೋ ಇಲ್ಲ ಕೆಲವು ರಾಜ್ಯಗಳಲ್ಲಿ ನಾಲ್ಕು ಲಕ್ಷ ಕೋಟಿ ಇನ್ಕಮ್ ಅನ್ನು ಜನರೇಟ್ ಮಾಡ್ತಾರೆ ಹೌದಾ ಎರಡೂವರೆ ಲಕ್ಷ ಎರಡು ಲಕ್ಷ ಐವತ್ತೈದು ಸಾವಿರ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ತದೆ ಹೆಸರು ಹೇಳಲ್ಲ ಯಾಕಂದ್ರೆ ನೀವು ಮತ್ತೆ ಏನೋ ಬಣ್ಣ ಹಚ್ಚೋದು ಬೇಡ ಅನ್ನೋದಕ್ಕೆ ಇವೆಲ್ಲ ರೆಕಾರ್ಡ್ಸ್ ಪ್ರಕಾರ ಮಾತಾಡ್ತಾ ಇದೆ ಹೌದಾ ಎರಡು ಲಕ್ಷ ಐವತ್ತೈದು ಸಾವಿರ ಪ್ರಾಫಿಟ್ ಜನರೇಟ್ ಆಗ್ತದೆ ನಮ್ಮಲ್ಲಿ ಯಾಕಾಗ್ತಾ ಇದೆ ಎಷ್ಟು ಡ್ಯಾಮ್ಸ್ ಇದಾವ ಎಷ್ಟು ಡ್ಯಾಮ್ಸ್ ಇದಾವ ಎಷ್ಟೊಂದು ರಿವರ್ಸ್ ಇದಾವ ನಮ್ಮ ನಮ್ಮಲ್ಲಿರುವಂತವು ಇಲ್ಲೇ ಇಲ್ಲ ನಾವು ಅವ್ರನ್ನ ಕ್ರಿಟಿಸೈಸ್ ಮಾಡ್ಕೋತ್ಕೊಂಡ್ರೆ ಇಲ್ಲಿ ಉದ್ದಾರ ಆಗೋದೇ

In his first autobiography, which he published in nineteen thirties, he said, "Indian civil service is neither Indian nor service." Mm -hmm. Same thing will happen if bad people are appointed, ignoring uh, merit. men of integrity. Mm -hmm. Merit, alright, we can understand. Anyway, we are not much bothered about merit. Somehow we will understand that. What about the integrity? Mm -hmm. Integrity is in the hangover. ಮೆರಿಟ್ ಲೂಸ್ ಮಾಡಿ ಸುಪ್ರೀಂಕೋರ್ಟ್ ನೀವು ರಿಪೇಟ್ ಮಾಡ್ರಿ ಅಂತ ಹೇಳಿಲ್ಲ ಆಲ್ ಮೆರಿಟ್ ಈಸ್ ನಾಟ್ ದ ದನ್ಲಿ ಮಂತ್ರ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಇಟ್ ಕೆನ್ ನಾಟ್ ಬಿ ದ ದನ್ಲಿ ಮಂತ್ರ ಬಟ್ ಈಸ್ ದೇರ್ ಒನ್ ಸಿಂಗಲ್ ಡಿಸಿಷನ್ ವಿಚ್ ಸೇಲ್ ಈವನ್ ಇಫ್ ಇಂಟಿಗ್ರಿಟಿಂತ ಅದಕ್ಕೆ ಏನ್ ಮಾಡಿ ವಾಟ್ ಯು ಆರ್ ಗೋಯಿಂಗ್ ಟು ಅದನ್ನ ಬೇರೆ ರೂಲ್ಸ್ ಚೇಂಜ್ ಮಾಡೋದ್ರಿಂದ ಆಗಲ್ಲ ಎನ್ಪೊಟ್ಟು ಎಂಥವ್ರು ಯಾರು ಇವ್ರಲ್ಲ ಇವ್ರನ್ನ ತಯಾರಿ ಮಾಡೋರು ನಮಗೇ ನಾವು ಆರ್ ನಾಟ್ ಮಚ್ ವಿರ್ಡ್ ಅಬೌಟ್ ದಿ ಫರ್ನೇಸ್ ಇಟ್ ಸೆಲ್ಫ್ ಫ್ಯಾಕ್ಟ್ರಿ ಇಟ್ ಸೆಲ್ಫ್ ದಿ ಪೊಲೂಷನ್ ಬಿಗಿನ್ಸ್ ಗಂಗೋತ್ರಿ ಈಸ್ ಅವರ್ ಪ್ರಾಬ್ಲಮ್ ನೀವರ್ ಅಂತ ನೋಡ್ತೀವಿ ನೀವು ರೂಲ್ಸ್ ಚೇಂಜ್ ಮಾಡಿದ್ವಿ ಬಹಳ ಒಳ್ಳೆ ರೂಲ್ಸ್ ಚೇಂಜ್ ಮಾಡಿದ್ವಿ ರೂಲ್ಸ್ ಏನಾಗಲ್ಲ ಯಾವ ರೂಲ್ಸ್ ತನ್ನಷ್ಟು ತಾಲೆಯಲ್ಲಿ ಕೆಲಸ ಮಾಡಲ್ಲ ಅದಕ್ಕೆ ಅಲ್ಟಿಮೇಟ್ಲಿ ಮನುಷ್ಯರೇ ಬೇಕಾಗ್ತದೆ ಎಂತ ಮನುಷ್ಯರನ್ನ ಒಂದು ಒಂದು ಸ್ಟೋರಿ ಬಂದಿತ್ತು ಭಗವಂತ ಎಲ್ಲ ದೇಶಗಳನ್ನ ಒಂದ್ ರೀತಿ ತಯಾರಿ ಮಾಡಿದ್ನಂತೆ ಬ್ರಾಜಿಲ್ ಅನ್ನ ಅತ್ಯಂತ ಸುಂದರವಾಗಿ ಮಾಡಿದ್ನಂತ ಅವಾಗ ದೇವದೂತ ಕೇಳಿದ್ನಂತ ಭಗವಂತ ನೀನು ಒಂದ್ ದೇಶಕ್ಕೊಂದು ಇನ್ನೊಂದ್ ಒಂದು ಎರಡ್ ನಮನಿ ಮಾಡ್ತಾ ಇದ್ದೀನಿ ಹಂಗ್ ನೀನು ಹಿಂಗ ಯಾಕೆ ಏನ್ ಮಾಡಿದೇನ್ ನಾನು ಬ್ರಾಜಿಲ್ ದೇಶವನ್ನು ಎಷ್ಟೊಂದು ಸುಂದರವಾಗಿ ಮಾಡಿದಿ ಬೇರೆ ದೇಶಗಳು ಆಫ್ರಿಕಾದವು ಇವು ಹೆಂಗ್ ಮಾಡಿದೀಯಾ ನೀನು ಇರು ಇರು ಅಲ್ಲಿ ಎಂತ ಜನರನ್ನ ಹುಟ್ಟಿಸ್ತೇನೆ ಆಮೇಲೆ ಮಾತಾಡುವ ಜನರ ಮೇಲೆ ಡಿಪೆಂಡ್ ಹಂಗಾಗಿ ಅದಕ್ಕೆ ಏನ್ ಅಂತ ಏನಾಯ್ತು ರಿಪೋರ್ಟ್ ಏನೇನಾಯ್ತು ಆಮೇಲೆ ಚೀಫ್ ಸೆಕ್ರೆಟ್ರಿ ಅವರು ವಾಟ್ ವಾಟ್ ವೈ ಚೀಫ್ ಸ್ಟಿಲ್ ಗೋಯಿಂಗ್ ಆನ್ Why did you finalize the list? Anta Sarkara, a list operate Madwaga, appointment orders Kodawaga. Yak Astundo Akur del Martu. Amalanta condition happened immediately Koduvan Tate Nitu. Kodu huh? Other I understand. Kilkalano, the district I understand. We will take this to its logical conclusion. <laughs> ತೊಂದ್ರು ಇದನ್ನ ಕಳಿಸ್ಬೇಕು ಫೈನಲೈಸ್ ಮಾಡಬೇಕಿದ್ನ ಇಮಿಡಿಯೇಟ್ಲಿ ಕಳಿಸ್ಬೇಕು ಅಂತ ಯಾರು ಡಿಸಿಷನ್ ತೋಂಡ್ರು ಅವ್ರ ಹೆಸರುಗಳನ್ನು ಕೊಡಬೇಕು ಈಗ ಆಫ್ಟರ್ ಕ್ಯಾಪ್ಟನ್ ಸತೀಶ್ ಶರ್ಮಾ ಜಜ್ಮೆಂಟ್ ಈಗ ಅವ್ರನ್ನೆಲ್ಲ ಹಂಗ ಬಿಡ್ಲಿಕ್ಕೆ ಬರಲ್ಲ ನಾವು ಅಲ್ಲಿ ಕ್ಯಾಪ್ಟನ್ ಸತೀಶ್ ಶರ್ಮಾದಲ್ಲಿ ಐವತ್ತು ಲಕ್ಷ ರೂಪಾಯಿ ದಂಡ ಹಾಕಿತ್ತು ಸುಪ್ರೀಂ ಕೋರ್ಟ್

ಮಂತ್ವರಿ ತರ್ಟಿ ಜನವರಿ ಟ್ವೆಂಟಿನ್ Immediately, you know, the order issue, the government biltai, that is why so hurry. Between Supreme 20, court says between much 20, hurry. 22nd February and 25th June. What would have? Why did we do it? What? Why did you? we could have awaited the report? Then we could have proceeded. For you should have asked it. You know, yeah, investigation mm -hmm. act the five member committee Why did you send that report? That uh, uh, final list. This cannot happen without the involvement of some people. It's so obvious. Petitioners <laughs> only do not, <laughs> do <you laughs> do <you laughs> not ultimately, ultimately it's the, beneficiary in the Ultimately government issues the order. I mean they issue the order. The government issues issue the order. The order. They will not print uh, for, give the format to you and bring it to you saying that that's fine. They may have done something else. That's another thing. But it is you who will issue the order. One, and you 25th, have issued one. Twenty-fifth June twenty twenty four. We have appointed twenty-four people, man. So, in but, fact just

ಪಬ್ಲಿಕ್ ಡಿಸ್ಪ್ಲೇ ಮಾಡ್ಕೊಳ ಏನೇನಾಗಿದೆ ಅಂತ ಸೊ ದಟ್ ಪೀಪಲ್ ಆಲ್ಸೋ ಶುಡ್ ನೋ ಪೀಪಲ್ ಶುಡ್ ನೋ ಹೌ ಕೋರ್ಟ್ಸ್ ಫಂಕ್ಷನ್ ಹೌ ವೇರಿಯಸ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಫಂಕ್ಷನ್ ದೇರ್ ಇಸ್ ನಥಿಂಗ್ ಸೀಕ್ರೆ ಈ ಮಾರ್ಕ್ಸ್ ಮತ್ತೆ ಇಂಥವೆಲ್ಲ ಬಿಟ್ರೆ ಉಳಿದ್ ಸೀಕ್ರೆಟ್ ಆಗಿರೋ ಅಗತ್ಯ ಇನ್ನು ಒಂದ್ಸರಿ ನಾವು ನೋಡೋಣ ನೋಡ್ಕೊಂಡು ಇಫ್ ಯು ಸೆಲೆಕ್ಟ್ ಇಟ್ಕೊಳ್ಳೋಣ ನೋಡ್ಕೊಂಡು ಅದ್ರಲ್ಲಿ ಏನಾದ್ರೂ ಅಬ್ಲಾಕ್ಷಸ್ ಇತ್ತು ಅಂದ್ರೆ ಇಟ್ ಟು ಪೀಪಲ್ ಆಲ್ಸೋ ಲೆಟ್ ಪೀಪಲ್ ಜಡ್ What we have it? to go to people now. There is no other alternative. In fact, God, the P.S.S. scam also, ah. even that is the thing. Ultimately, we have to scrap it, redo the whole like, a, a, a examination, In fact, uh, now the technologies, the who write the. exam... It wassadallah? Wassadallah? Three three committees were formed. Puta committee report had correct. come. Correct, more than a decade ago. ravindra judgment, Yes. Puta For, committee correct, was appointed thereafter another committee came i think it was uh, uh, a <clears throat> in fact we are what the quota committee's report we have taken everything every recommendation is being implemented i'll show the recommendation But how these things happen as this last said people who are manning it is the ah. process of ನೀವು ಕಡೆ ನಿಮಗೆ ಈಗಿರುವಂತಹ ಯಾವ್ದಾದ್ರೂ ಮೆಂಬರ್ಸ್ ಮೇಲೆ ಏನಾದ್ರೂ ಕ್ರಿಮಿನಲ್ ಕೇಸು ಹಿಂದೆ ಇದ್ದಿದ್ದಾಗ್ಲಿ ಈಗ ಇರೋದಾಗ್ಲಿ ಇದೆಯಾ ಯಾವ್ದಾದ್ರೂ ದಿ ಕಮಿಟಿ ಮೇಲೆ ಎ ಪಿ ಮೆಂಬರ್ಸ್ ಮೇಲೆ ಮೇಲೆ ಹಿಂದ್ ಕ್ರಿಮಿನಲ್ ಕೇಸ್ ಇದ್ದಿದ್ದಾಗ್ಲಿ ಈಗ ಇರೋದಾಗ್ಲಿ ಪ್ಲೀಸ್ ಅಥವಾ ಅಲ್ಲಿರೋ ಆಫೀಶಿಯಲ್ಸ್ ಪೋಸ್ಟ್ ಆದ್ರ ಮೇಲೆ ಡಿಸಿಪ್ಲಿನರಿ ಎನ್ಕ್ವೈರಿ ಆಗ್ಲಿ ಇದೆಯಾ ಲಿಸ್ಟ್ ಕೊಡ್ಬೇಕು ಅವ್ರಸ್ ಕೊಡ್ಬೇಕು ನಮಗೆ ಈಗ ಅಪ್ರಿಶಿಯೇಟ್ ಮಾಡಲ್ಲ ಈ ಬೇರೆ ಅಪ್ರಿಷಿಯೇಷನ್ ನೋಡಿ ಆ ಕಮಿಟಿ ಮೇಲೆ ಆ ಕಮಿಟಿ ಮೆಂಬರ್ಸ್ ಕಮಿಟಿ ಕ್ವಾಟ್ಸ್ ಇನ್ ದಿಸ್ ನೋಡ್ಬೇಕಾಗುತ್ತೆ ನೋಡಿ ಪರವಾಗಿಲ್ಲ this yeah. is a letter that is written by the secretary, malots, making certain allegations, but not in the context of this recruitment. I am told it is generally malots so again with regard to the functioning. So that also was in the cognizance of the government that I have brought it to the notice of the learned AG. So we'll also place with regard to what action was taken on, on the basis of that. No, I think that was the only thing, Lord, uh, In the month of March of twenty twenty-four, this is in the month of February, March, Lord, The officer was transferred. the secretary of uh, KPSC was transferred because. Uh -huh. because uh, of this recommendation, yeah. uh, complaint uh, and recommendation was the she was transferred person to that So the complainant was punished. No, lords. no, no, my Lord Secretary uh, uh, K P C who sent the but, recommendation. But uh, she had made uh, that person had made allegations. No, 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 minutes The chairman of the commission. Yes. Uh, wrote to the government stating that this list ought to have not been sent. Please mm -hmm. don't make appointments on the basis the of the this. Secretary. By the secretary. On that basis, the secretary was transferred, but before she was transferred, she also officially wrote a letter to oh, the government. 22nd of uh, February. Huh? Lord, sir, one submission. In that cover, lord, sir, I am informed there is a pen drive and a hard disk. Except those two remaining, we have copies. Pen drive and hard disk, we don't have copies. alone sentence, Mark. We are told by the learned AEG. I am appearing as senior case. counsel. It's not a, a learned uh, senior advocate. <coughs> appearing for the kpsc that that uh one of the envelopes contains a hard, disk? a hard disk and a pen okay. drive pen drive uh and they don't have duplicates of the same please on maadi pod pododittu duplicates maadi ha erli nammalli ikku sölpa 25 124 letter mera <laughs> idhe <laughs> illide hi

ಜಜ್ಮೆಂಟ್ ಅಂದ್ರೆ ಒಂದು ನಾನು ಇತ್ಲಾಗ ಮಾಡಬೇಕು ಅತ್ಲಾಗರ ನಿಮ್ಗೆ ಸಾಧ್ಯತೆ ನೀವೆಲ್ಲರೂ ನಮ್ನೆಲ್ಲ ಡೌಟ್ ಮಾಡ್ಕೊಳ್ತಾರೆ ನಡೀತು ನಡೀಲಪ್ಪ ನಾಲ್ಕು ಕಂಬಕ್ಕಿ ಮಾಡ್ಕೊಲ ಏನಿಲ್ಲ ಮುಂದೆ ನಮ್ಮ ಮೊಮ್ಮಕ್ಕಳು ಆದ್ರೆ ಅವು ನಾಳೆ ಕೇಳ್ತಾವ ಅಜ್ಜ ನೀನು ಇತ್ಯಲ್ಲ ಕೋರ್ಟ್ ನಲ್ಲಿ ಏನ್ ಮಾಡ್ತಾ ಇದ್ದಿ ಅಂತ ಕೇಳಿದ್ರೆ ಕೇಳಿದ್ರು ಹೇಳ್ಬೇಕು ಅಲ್ವಾ ಆ ರಷ್ಯನ್ ರೆವಲ್ಯೂಷನ್ ಆದಾಗ ಐ ತಿಂಕ್ ಫ್ರೆಂಚ್ ರೆವಲ್ಯೂಷನ್ ಆದಾಗ ವಿ ಕೇಳಿದ್ನ ಮೊಮ್ಮಗ ಅಜ್ಜ revolution aagvaga ni ittela ni achievement my grandson i survived that's my achievement. Otherwise, otherwise ikyo yaro obru madbekale the process of select the start beginning in fact the timing is also absolutely right between yesterday and today at least we are thinking of it it's coming in the papers What is

ಪಂಚ್ ಕಮಿಟಿ ಇಟ್ಕೊಂಡು ನಮ್ಮ ರಾಘವನ್ ಅವ್ರನ್ನ ಬಸವರಾಜನ್ನ ಇವ್ನೆಲ್ಲ ಇಲ್ಲಿ ವಿಟ್ನೆಸ್ ಇಟ್ಕೊಂಡು ಮುಂದೆ ನಾವು ಅದನ್ನೆಲ್ಲ ಮಾಡ್ತೀವಿ ಮಾಡಿ ವಿಲ್ ಟೇಕ್ ಎ ಡಿಸಿಷನ್ ವೆದರ್ ಎವ್ರಿಥಿಂಗ್ ಶುಡ್ ಬಿ ಏನು ರಿಲೇಡ್ ಇನ್ ಅವರ್ ಕೋರ್ಟ್ ಪ್ರೊಸೀಡಿಂಗ್ ಸೊ ದಟ್ ಪೀಪಲ್ ವಿಲ್ ಲುಕ್ ಇನ್ ಟು ಪ್ಲಿಸ್ ಅಲ್ಲಿ ರಿಪೋರ್ಟ್ ಮೇಲೆ ಮಾಡೋ ಟಿಲ್ ಮೈ ನಾಟ್ ನಮ್ಮ ಅಲ್ಲಿವರೆ ನಾಟ್ ಟೇಕರ್ತೀರಿ

we okay. oh, on with regard to yeah. appointment that's the government. That's, that's really, that. That, at least, till next date of hearing. ultimate Mr. Burya, no precipitate reaction shall be taken against the petitioners till next date of hearing. however, petitioners shall not seek or plead any equity on the basis of oh. sorry. I mean this is like, like the condition number ah, three. that's it. That's <laughs> <one. That's laughs> <one. laughs> <laughs> You <laughs> are agree. <laughs> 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 you're right, you are right. We agree with that. Sir, yes, sir. Milords, one submission. The stage, insofar as the KPSC was concerned, it was at the stage, milots, when the commission accepted the final report uh, report of the subcommittee and directed further action. We were at that stage. The general entry motto was not to precipitate. Now my have clarified its only as against their appointments. Uh, can it be clarified that we can go ahead with the further action or should we hold it? No? <laughs> I'll hold it. I'll hold, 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 hold it. I just want When will you call this matter on 18th? Call on 18th at 2.30.